ಇಲ್ಲ, ಅದು ಫಸ್ಟು ಯಾವಾಗ ಅವ್ರು ಫಸ್ಟ್ ಲೈನ್ ಬರೆದ್ರಲ್ಲ, ಹಾಂ ರಾವಣ ರಾವಣ ಹನ್ನೊಂದು ತಲೆಯರ, ಅವತ್ತೇ ಗೊತ್ತಾಗೋಯ್ತು ಈ ಪಿಕ್ಚರ್ ಈ ಸಾಂಗ್ ಹಿಟ್ಟು ಅಂತ.
ರಾವಣ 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 ಹನ್ನೊಂದು ತಲೆಯ ರಾವಣ,
ಇಲ್ಲಿವರೆಗೂ ಪರವಾಗಿಲ್ಲ, ಚೆನ್ನಾಗಿದೆ, ಓಕೆ, ಮೀಡಿಯಾಕರ್, ಆ ಥರ ಎಕ್ಸ್ಟ್ರಾರ್ಡಿನರಿ ಅಂತಲೇ ಬಂದಿದೆ.
ಕಣ್ಣಲ್ಲಿ ಬೆಂಕಿಯ ಚೂಬಾಣ, ಹ್ಯಾಂಡ್ಸಮ್ ಕರುಣ.
So that is also character in the film. ಯಾಕೆಂದ್ರೆ ಪ್ರತಿ ಸರಿ ಆ ರೋಲ್ಸ್ ರಾಯ್ಸ್ ಬಂದಾಗ್ಲೇ ಜನಕ್ಕೆ ಓ ಇವನು ಬಂದ ಏನೋ ಮಾಡ್ತಾನೆ. ಮೇಕಿಂಗ್ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ನಮ್ಮ ನಿರ್ಮಾಪಕರಾದ ನಮ್ಮ ಸಿಲ್ಕ್ ಮಂಜು ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಬೇಕು. ಕೊನೆಗೆ ಅವರ ಮಡಿಲಿಗೆ ಹಾಕಿದಾಗ ಅದು ಸಕ್ಸಸ್ ಆ ಫೇಲಿಯರ್ ಅನ್ನೋದು ಅವ್ರು ಬರೀತಾರೆ.
ಹಾಗೆ ಸರ್, ಈ ಒಂದು ಟೈಟಲ್ ಟ್ರ್ಯಾಕ್ ಅಂದ್ರೆ ಒಂದು ದೊಡ್ಡ ಜವಾಬ್ದಾರಿ ಆಗಿರುತ್ತೆ. ಇಡೀ ಸಿನಿಮಾ ಕತೆ ಎಲ್ಲರೂ ಇವಾಗ ಈಗಿನ ಟ್ರೆಂಡ್ ಏನಂತ ಹೇಳಿದ್ರೆ ಸಾಂಗ್ ಕೇಳ್ಕೊಂಡು ಸಿನಿಮಾ ನೋಡೋದು ಜಾಸ್ತಿ. ಆ ಆ ಒಂದು ಜವಾಬ್ದಾರಿ ನಿಮ್ಮ ಹತ್ರ ಬಂದಾಗ, ಅದು ನಿಮ್ಮ ಫೇವ್ರೆಟ್ ಪರ್ಸನ್ಸ್ಗಳು ಆಗಿದ್ದಾಗ ಎಷ್ಟು ವರ್ಕ್ ಆಗಿತ್ತು, ವರ್ಕ್ ಮಾಡಿದ್ರಿ?
ಇಲ್ಲ, ಯಾವಾಗಲೂ ಅಷ್ಟೇ, ಯಾವುದೇ ಹಾಡಾದರೂ ನಾವೇನೋ ಬೇರೆ ಥರ ಡಿಫ್ರೆಂಟಾಗಿ ಯೋಚನೆ ಮಾಡಬೇಕು ಅನ್ನೋದಿರುತ್ತೆ.
ಹ್ಮ್ ಹೌದು.
ಸೊ ಆಮೇಲೆ ಒಂದು ಹಾಡು ಬರೆಯೋಕ್ಕೆ ಮುಂಚೆ, ಒಂದು ಲೈನ್ ಅಂದ್ಕೊಳ್ಳೋಕೆ ಮುಂಚೆ ಒಂದಷ್ಟು ತಲೆಗೆ ಬಂದು ಹೋಗುತ್ತೆ, ಹಿಂಗೆ ಮಾಡೋಣ, ಹಿಂಗೆ ಮಾಡೋಣ, ಹಿಂಗೆ ಮಾಡೋಣ ಅಂತ.
ಹ್ಮ್ ಹ್ಮ್
ಅದು ಪ್ರಾ ಪ್ರೋಸೆಸ್. ಅದು ತಲೆಗೆ ಬರ್ತಾ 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 ಯಾವುದೋ ಒಂದು ಲಾಕ್ ಆಗುತ್ತೆ, ಹಾಂ ಇದು ಅಂತ ಕನ್ಫರ್ಮ್ ಅಂತ ಒಂದು.
ಹ್ಮ್
ಅಂದರೆ ಆಡಿಯನ್ಸ್ ಪಲ್ಸು ಇದಕ್ಕೆ ರಿಯಾಕ್ಟ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದೊಂದು ಸೆನ್ಸ್ ಅಷ್ಟೇ, ಎಕ್ಸ್ಪೀರಿಯನ್ಸ್ ಮೇಲೆ ಬರುತ್ತೆ. ಸೊ ರಾವಣ ರಾವಣ ನಾನು ಅವತ್ತಿಂದ ಹೇಳ್ತಿದ್ದೆ, ಹಾಡು ಮಾಡಿದ ದಿವಸದಿಂದನೇ ಇದು ಸೂಪರ್ ಹಿಟ್ ಇದು ಅಂತ.
ಇಲ್ಲ, ಅದು ಫಸ್ಟು ಯಾವಾಗ ಅವ್ರು ಫಸ್ಟ್ ಲೈನ್ ಬರೆದ್ರಲ್ಲ, ಹಾಂ ರಾವಣ ರಾವಣ ಹನ್ನೊಂದು ತಲೆಯರ, ಅವತ್ತೇ ಗೊತ್ತಾಗೋಯ್ತು ಈ ಪಿಕ್ಚರ್ ಈ ಸಾಂಗ್ ಹಿಟ್ಟು ಅಂತ. ಆಮೇಲೆ ಇಲ್ಲಿವರೆಗೂ ನಾವು ಇವತ್ತು ಅದು ರಿಲೀಸ್ ಮಾಡಿದ್ದೀವಿ ಅಷ್ಟೇ ಸಾಂಗ್ನ. ನಿನ್ನೆವರೆಗೂ ಅಂದರೆ ಇವರು ಬರ್ದಾಗ ಫಸ್ಟ್ ಪದ ಬರೆದ್ರಲ್ಲ ರಾ, ಅವತ್ತಿನವರೆಗೂ
ಹ್ಮ್ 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 ರಾವಣ ಅನ್ನೊಂದು.
ಸಾವಿರ ಸಲ
ನಿನ್ನೆವರೆಗೂ ಯಾರ್ಯಾರು ಸಾಂಗ್ ಕೇಳಿದಾರೋ ಪ್ರತಿಯೊಬ್ಬರು ಎಕ್ಸ್ಟ್ರಾರ್ಡಿನರಿ ಅಂತಲೇ ಹೇಳಿರೋದು. ಇಲ್ಲಿವರೆಗೂ ಪರವಾಗಿಲ್ಲ, ಚೆನ್ನಾಗಿದೆ, ಓಕೆ, ಮೀಡಿಯಾಕರ್, ಆ ಥರ ಎಕ್ಸ್ಟ್ರಾರ್ಡಿನರಿ ಅಂತಲೇ ಬಂದಿರೋದು.
ಹ್ಮ್ ಈ ಒಂದು ಸಿನಿಮಾ ಅಂದ್ರೆ ಟೆರರ್, ಇದು ಟೀಸರ್ ಕೂಡ ನಿಮ್ಮ ಹುಟ್ಟುಹಬ್ಬದ ದಿನಾನೇ ರಿಲೀಸ್ ಆಗಿರುವಂತದ್ದು. ಈ ಸಿನಿಮಾ ಬಗ್ಗೆ ನಿಮ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ?
ಪ್ರತಿ ಸಿನಿಮಾಗೂ ಎಕ್ಸ್ಪೆಕ್ಟೇಷನ್ ಇರುತ್ತಮ್ಮ.
ಹಾ, ಅಂದ್ರೆ ಬಟ್ ಈ ಸಿನಿಮಾ
ನಾವು ನಾವು ಮಾಡೋದು ಕೆಲಸ, ನಾವು ಜನಕ್ಕೋಸ್ಕರ ಅಭಿಮಾನಿಗಳಿಗೋಸ್ಕರ ನಾವು ಏನೋ ಹೊಸದಾಗಿ ಮಾಡಬೇಕು ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತೀವಿ. ಕೊನೆಗೆ ಅವರ ಮಡಿಲಿಗೆ ಹಾಕಿದಾಗ ಅದು ಸಕ್ಸಸ್ ಆ ಫೇಲಿಯರ್ ಅನ್ನೋದು ಅವ್ರು ಬರೀತಾರೆ, ಅದು ನಾವು ಅಂದ್ಕೊಳ್ಳೋಕ್ಕಾಗಲ್ಲ. ಸೊ ಪ್ರತಿ ಸಿನಿಮಾಗೂ ನಮ್ಮ ಏನು ಎಫರ್ಟ್ ಇರುತ್ತೆ ಅದು ಪ್ರತಿ ಸಿನಿಮಾಗೂ ಎಫರ್ಟ್ ಇದ್ದೇ ಇರುತ್ತೆ, ಇನ್ನು ಮುಂದೆನೂ ಇರುತ್ತೆ.
ಏನಿದೆ ಹೋಮ್ ವರ್ಕ್ ಈ ಸಿನಿಮಾಗೋಸ್ಕರ?
ಏ ಹೋಮ್ವರ್ಕ್ ಅಂತದ್ದು ಏನಿಲ್ಲ, just normal cinema.
ಏನ್ ಹೋಮ್ ವರ್ಕ್? ಏನಿಲ್ಲ, Workouts.
Making ಬಗ್ಗೆ ಹೇಳಿ, ತುಂಬ ಚೆನ್ನಾಗಿದೆ ಮೇಕಿಂಗ್.
ಮೇಕಿಂಗ್ ಮೇಕಿಂಗ್ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ನಮ್ಮ ನಿರ್ಮಾಪಕರಾದ ನಮ್ಮ ಸಿಲ್ಕ್ ಮಂಜು ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಬೇಕು. ಏಕೆಂದರೆ ಎಲ್ಲೂ ಒಂಚೂರು ಹಿಂದೆ ಮುಂದೆ ನೋಡಿದೆ ಖರ್ಚು ಮಾಡಿದ್ದಾರೆ ಸಿನಿಮಾಗೆ. ಆಮೇಲೆ ಈ ಸಾಂಗು ಆ್ಯಕ್ಚುಲಿ ನನಗೆ ನಮ್ಮ ನಿರ್ದೇಶಕರಿಗೆ ಇಬ್ರಿಗೂ ಒಂದು ವಾಗ್ವಾದ ನಡೀತು, ಇಲ್ಲ ಫುಲ್ ಸಾಂಗ್ ಬಿಟ್ಬಿಡಿ, ಫುಲ್ ಸಾಂಗ್ ವೀಡಿಯೋ ತೋರಿಸ್ಬಿಡಿ ಅಂತ. ಸಾರ್ ಬೇಡ, ನಾನು ವೀಡಿಯೋ ತೋರಿಸಲ್ಲ, ಇಷ್ಟೇ ತೋರಿಸೋದು. ಇಲ್ಲ ತೋರಿಸ್ಬಿಡಿ ವೀಡಿಯೋನ ಅಂತ ನಾನು, ಇಲ್ಲ ನಾನು ತೋರಿಸಲ್ಲ ಅಂತ ಅವರು. ಸೊ ಅಲ್ಲಿ ಎಲ್ಲೋ ಒಂದು ಕಡೆ ಪಾಪ ಅವ್ರಿಗೂ ಒಂದು ಡೈರೆಕ್ಟ್ರಿಗೆ ಒಂದು ಆಸೆ ಇರುತ್ತೆ, ಎಲ್ಲರೂ ಬಂದು ದೊಡ್ಡ ಸ್ಕ್ರೀನಲ್ಲಿ ನೋಡಲಿ ಆ ಸಾಂಗ್ನ, ಖರ್ಚು, ಆ ವೈಭವನ ದೊಡ್ಡ ಸ್ಕ್ರೀನಲ್ಲಿ ನೋಡಲಿ ಅನ್ನೋ ಅವರೊಂದು ಆಸೆ.
ಇದಂತೂ ಭಾಳ ಅಂದರೆ ಒಂದು ಗ್ರ್ಯಾಂಜಿಯರ್ ಹಾಡಲ್ಲಿ.
ಆಮೇಲೆ ನನ್ನ ಕ್ಯಾರೆಕ್ಟ್ರಿಗೆ ಅಂದರೆ ಯಾವ ಥರ ಅವ್ನು ಹಿಂಗೆ ಹೆಂಗಿರ್ತಾನೆ, ಆಮೇಲೆ ಹೆಂಗೆ ಬೆಳಿತಾನೆ, ಯಾವ ಥರ ಓಡಾಡ್ತಾನೆ ಅನ್ನೋದಕ್ಕೆ ನನಗಿಂತ ಜಾಸ್ತಿ ಡೇಟ್ ನನ್ನ ಸಿನಿಮಾದಲ್ಲಿ ಒಂದು ರೋಲ್ಸ್ ರಾಯ್ಸ್ ಯೂಸ್ ಮಾಡಿದ್ದಾರೆ ಕಾರ. ನನಗಿಂತ ಜಾಸ್ತಿ ಆ ಆ ಕಾರ್ ಡೇಟ್ಸ್ ಪ್ರಕಾರ ನಾವು ವರ್ಕ್ ಮಾಡಿರೋದು. ಆಮೇಲೆ ಹಿಂದೆ ಅದ್ರ ಮುಂದೆ ಒಂದು ಐದು ಕಾರ್ ಇರುತ್ತೆ, ಅದ್ರ ಹಿಂದೆ ಒಂದು ಐದು ಕಾರ್ ಇರುತ್ತೆ, ಇಡೀ ಸಿನಿಮಾದಲ್ಲಿ ಇರುತ್ತೆ ಆ ಸಾಂಗ್, ಆ ಪಿಕ್ಚರ್, ಆ ಸಾಂಗ್ ಅಂದರೆ ಆ ಕಾರು.
ಓಕೆ, ಹಾ, ಆ ಕಾರ್ಗಳು, ಹಾ,
ಹಾಂ, ಸೊ ಆ ಕಾರ್ಗಳ ಡೇಟ್ಗಳು ಅದನ್ನ ನೋಡಿಕೊಂಡು ನಾವು ಆ್ಯಕ್ಚುಲಿ ಸಿನಿಮಾ ಶೂಟಿಂಗ್ ಹಾಕೋತಾ ಇದ್ವಿ.
ಆ ಕಾರು ಡೇಟ್ಗೆ ಒಂದು ಕಾರ್ ಪರ್ಚೇಸ್ ಪರ್ಚೇಸ್
ನಿಮ್ ಶೆಡ್ಯೂಲ್ನ ಅಲ್ಲಿ ಪ್ಲಾನ್ ಮಾಡ್ಕೋಬೇಕಾಗಿತ್ತು.
Yeah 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 so that is also character in the film. ಯಾಕಂದ್ರೆ ಪ್ರತಿ ಸರಿ ಆ ರೋಲ್ಸ್ ರಾಯ್ಸ್ ಬಂದಾಗ್ಲೇ ಜನಕ್ಕೆ ಓ ಇವನು ಬಂದ ಏನೋ ಮಾಡ್ತಾನೆ ಅನ್ನೋ ಒಂದು curiosity. Yeah, so it's action film, complete out and out action cinema. So ಅದಕ್ಕೆ ಇವಾಗ ಸಂಗೀತಮಯವಾಗಿ ಜೀವ ತುಂಬಿರೋದು ನಮ್ಮ ಡಾಕ್ಟರ್ ಸಾಹೇಬರು
Harshavardhan main Harshavardhan
Harshavardhan of course. But ಅದಕ್ಕೆ ಸಿ ಬರೀ ಮ್ಯೂಸಿಕ್ ಇಟ್ಕೊಂಡ್ರು ಏನು ಪ್ರಯೋಜನ ಇಲ್ಲ, ಅದಕ್ಕೆ ತುಂಬಬೇಕಾಗಿರೋ ಜೀವ ತುಂಬಬೇಕಾಗಿರೋ.
lyrics ಬಂದ್ರೆ ನಾಗೇಂದ್ರ ಪ್ರಸಾದ್ ಸರ್. ಪದಗಳ ಕುಂಚ ಹೇಗಿರತ್ತೆ, ಅದ್ರದ್ದು ಒಂದು ವೈಭವತೆ ಕೊಡೋದು ಕೂಡ ಪದಗಳ ಕುಂಚಾನೆ. ಹಾಗೆ ಸರ್, ಈ ಒಂದು ಸಿನಿಮಾ ಮೇಕಿಂಗ್ ನೀವ್ ನೋಡಿದಾಗ, ನಿಮ್ಮ ಸಾಂಗ್ ನ ನೀವೇ ಕೈಲಿಟ್ಕೊಂಡು ಆ ಮೇಕಿಂಗ್ ನ ನೋಡಿದಾಗ ಎಷ್ಟು ಖುಷಿ ಅನ್ಸ್ತು?
ಡೆಫಿನೆಟ್ ಆಗಿ ಆ ತುಂಬ ಸಲ ಏನಾಗುತ್ತೆ, ನಾವೇನೋ ಬರೀತೀವಲ್ಲ ಅದರ ಮಟ್ಟಕ್ಕೆ ಶೂಟಿಂಗ್ ಇರಲ್ಲ.
ಹ್ಮ್
ನಾವು ಏನೇನೋ ಅಂದ್ಕೊಂಡು ಬರೀತೀವಲ್ಲ ಅಷ್ಟು ಮಟ್ಟಕ್ಕೆ ಇರಲ್ಲ.
ಹ್ಮ್ ಹ್ಮ್
ಬಟ್ ಈ ಹಾಡು ನೋಡಿದಾಗ ಅಬ್ಬಾ ಅನ್ಸುತ್ತೆ. ನೀವು ಯಾರಿಗೆ ಆದರೂ ಈಗ ನೋಡಿದ್ರೆ ನೀವು ಆ ಏನು ಗ್ರ್ಯಾಂಡ್ಯೂರ್ ಇದೆ, ಆಮೇಲೆ ತುಂಬ ವಾವ್ ಅನ್ಸುತ್ತೆ. ಆ ಲಿರಿಕ್ಗೆ ಆ ಮ್ಯೂಸಿಕ್ಗೆ ಇಂಪ್ಯಾಕ್ಟ್ ಆಗುವಂಥ ವಿಷುವಲ್ಸ್ ಇದೆ.
ಹ್ಮ್
ಅದು ಇಡೀ ಹಾಡು ನೋಡ್ಬೇಕು ನೀವು, ಇನ್ನೂ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ಒಂಥರ ಲಿರಿಕಲ್ ವಿಡಿಯೋ ಬಿಟ್ಟಿದ್ದಾರೆ ಅಷ್ಟೇ, ಲಿರಿಕಲ್ ವಿಡಿಯೋ ಅಷ್ಟೇ ಇದು.
ಚಿಕ್ಕ ಚಿಕ್ಕದ ಒಂದು ತುಣುಕುಗಳನ್ನ ಹಾಕಿದ್ದಾರೆ. ಹೌದು.
ಇನ್ನು ಥಿಯೇಟ್ರಲ್ಲಿ ಅದ್ಧೂರಿಯಾಗಿರುತ್ತೆ.
ಈ ಸಿನಿಮಾ ಬಗ್ಗೆ, ಈ ಒಂದು ಸಾಂಗ್ ಬಗ್ಗೆ ಡಿಸ್ಕಷನ್ ಮಾಡ್ಬೇಕಾದ್ರೆ ಈ ಶೂಟ್ ಹಿಂಗ್ ಆಗ್ಬೇಕು ಅಂತ ಹೇಳಿ ನೀವು ಇನ್ವಾಲ್ವ್ ಆಗಿದ್ರ, ಹಿಂಗ್ ಹಿಂಗ್ ಮಾಡ್ಬೇಕು ಅಂತ ಜಸ್ಟ್ ಸಾಂಗ್?
ಇಲ್ಲ ಇಲ್ಲ, ಶೂಟಲ್ಲಿ ನಾನೇನು ಇನ್ವಾಲ್ವ್ ಆಗಿಲ್ಲ. ಎಲ್ಲ ಡೈರೆಕ್ಟ್ರು, ಪ್ರೊಡ್ಯೂಸರು, ಹೀರೋ ಇವ್ರುಗಳದೇ ಡಿಸ್ಕಷನ್. ನಮ್ಮ ಕೊರಿಯೋಗ್ರಾಫರ್ ಭೂಷಣ್ ಅಲ್ಲ, ಭೂಷಣ್, ಆಮೇಲೆ ಸಿನಿಮಾಟೋಗ್ರಾಫರು ಇವ್ರುಗಳದ್ದು.
ಭೂಷಣ್,
ನಮ್ದಿಲ್ಲಿ ನಂದು ಸ್ಟುಡಿಯೋವರೆಗೂ ಅಷ್ಟೇ ನನ್ನ ಕೆಲಸ. ಬಟ್ ಈ ಹಾಡಿಗೆ ಹರ್ಷವರ್ಧನ್ ನನ್ನಂದ ಪ್ರತಿ ಹಾಡು ಸುಮಾರು ಒಂದು ಹದಿನೈದು ಹದಿನೈದು ಟ್ಯೂನ್ ಮಾಡಿರೋದು
ಹೌದೌದು.
ಪ್ರತಿ ಹಾಡಿಗೂ ಕೂಡ.
ಅದ್ರಲ್ಲಿ ನಮಗೆ ಸೆಲೆಕ್ಟ್ ಮಾಡ್ರಲ್ಲಿ ನಮಗೆ ತಲೆ ಕೆಟ್ಟೋಗೋದು, ಎಲ್ಲಾನು ಚೆನ್ನಾಗಿರೋದು, ನಾವು ಕೂತ್ಕೊಂಡು ಯಾವುದಪ್ಪ ಟ್ಯೂನ್ ಸೆಲೆಕ್ಟ್ ಮಾಡೋದು ಅಂತ.
<laughs> ಅಂದ್ರೆ ಅಷ್ಟು ಅವರು ಹಾರ್ಡ್ ವರ್ಕ್ ಮಾಡಿದ್ದಾರೆ ಒಂದು ಸಿನಿಮಾಗ ಅಂತ ಹೇಳಿ.
ಹೌದು,
ಅಂದ್ರೆ ಎಷ್ಟು ಈ ಸಿನಿಮಾದಲ್ಲಿ ಎಷ್ಟು ಸಾಂಗ್ಸ್ ಗಳಿದಾವೆ ಸರ್?
ನಾಲ್ಕು ಸಾಂಗ್
ನಾಲ್ಕು ಸಾಂಗ್ ಇದ್ದಾವೆ,
ನಾಲ್ಕು ಸಾಂಗ್ಸ್ ಗಳಲ್ಲಿ ಯಾವ್ದಾವ್ದು ಮೇನ್, ಅಂದ್ರೆ ಇನ್ನ ಯಾವ್ಯಾವ್ದು ರಿಲೀಸ್ ಆಗ್ತವೆ?
ಎಲ್ಲ ನಾಲ್ಕು ಮೈನೆ.
ನಾಲ್ಕು
ಅಲ್ಲಲ್ಲ, ಯಾವ ರಿಲೀಸ್ ಆಗುತ್ತೆ, ಯಾವ
ಈಗ ಒಂದೊಂದು ವಾರದ ಹತ್ತು ದಿನದ ಗ್ಯಾಪಲ್ಲಿ ರಿಲೀಸ್ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್
ಈಗ ನನ್ನ ನೆಕ್ಸ್ಟ್ ನನ್ನ ಬರ್ಡೇಗೆ ಶಿವ ಸಾಂಗ್ ರಿಲೀಸ್ ಮಾಡ್ತೀವಿ ಮೇ ಮೂರನೇ ತಾರೀಕು.
ಹ್ಮ್
ಅದಾದಮೇಲೆ ಒಂದು ಭಾಳ ಒಳ್ಳೆ ಐಟಮ್ ಸಾಂಗ್ನ ಬರೆದಿದ್ದಾರೆ.
<laughs>
ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುವಂಥ ಸಾಂಗ್ ಅದು.
ಓಕೆ, ಯಾವ ತರ ಅಂತ ಕೇಳ್ಬೋದಾ ಸರ್?
ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ನನಗೆ ಅನುಮತಿ ಇಲ್ಲ ಇವಾಗ, ಏಕೆಂದರೆ ಅದು ಅದ್ರ ಅದನ್ನು ರಿಲೀಸ್ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಮಾತಾಡೋಣ.
ಬೇಡ, ಅದು ಇನ್ನೊಂದು ಸಲ.
ಅದ್ರ ಬಗ್ಗೆ ಮಾತಾಡಿ.
ಆಮೇಲೆ ಅದು ಅಷ್ಟೇ ಸಾಂಗ್ ಅಷ್ಟು ಬ್ಯೂಟಿಫುಲ್ಲಾಗಿ ಶೂಟ್ ಮಾಡಿದ್ದಾರೆ.
ಹ್ಮ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದ್ರ ಲಿರಿಕ್ಸು ಅಷ್ಟೇ, ಗ್ಯಾರಂಟಿ ಹೇಳ್ತೀನಿ, ರಿಲೀಸ್ ಆಗಿದ್ದ ದಿನ ಪ್ರತಿಯೊಂದು ಹೆಣ್ಮಕ್ಳ ಬಾಯಲ್ಲೂ ಆ ಸಾಂಗ್ ಇರುತ್ತೆ, ಅಷ್ಟದು ಗ್ಯಾರಂಟಿ ಅದು.
ಹೌದು. ಹಾ ಹಾ
ಆಮೇಲೆ ಇನ್ನೊಂದು ಅಫ್ಕೋರ್ಸ್ ಶಿವನ್ ಮೇಲೆ ಒಂದು ಸಾಂಗ್ ಮಾಡಿದ್ದೀವಿ, ಅದು ತುಂಬ ಅದು ಅವರೇ
ಹ್ಮ್ ಹ್ಮ್
ಆಯ್ತು.
ಬರೆದಿರೋದು, ಭಾಳ ಚೆನ್ನಾಗಿ ಬರೆದಿದ್ದಾರೆ song. I think it will be ಅಂದರೆ ನಮ್ಮ ಅಂಬಿ ಸಿನಿಮಾದಲ್ಲಿ ಒಂದು ಸಾಂಗ್ ಮಾಡಿದ್ವಿ, ಕೋಟಿ ಲಿಂಗಾಲ್ ಶೂಟ್ ಮಾಡಿದ್ವಿ,
ಹೌದು.
ಹಾ ಹಾ ಹಾ
ಎದೆ ಹಾಲು ಕೊಡೋಳು ಅಮ್ಮ ಕಣೋ ಅಂತ.
ಎದೆ ಹಾಲು ಕೊಟ್ಟು ಅಮ್ಮ.
ಸೊ ಆ ಸಾಂಗ್ ಇವತ್ತಿಗೂ ಶಿವರಾತ್ರಿ ಬಂದರೆ ಆ ಸಾಂಗ್ ಕಡ್ಡಾಯವಾಗಿ ಹಾಕ್ಲೇಬೇಕು ಎಲ್ಲ ಮ್ಯೂಸಿಕ್ ಚಾನಲಲ್ಲಿ.
ಅದು ಕಂಪಲ್ಸರಿ, ಕಂಪಲ್ಸರಿ ಆಗಿ.
ಸೊ ಹಾಗೆ ಈ ಸಾಂಗು ಅಷ್ಟೇ, ಬಹುಶಃ ಇದನ್ನು ಪ್ರತಿ ಶಿವರಾತ್ರಿ ದಿನ ಈ ಸಾಂಗ್ನ ಹಾಕಿ ಹಾಕ್ತಾರೆ. ಅದು ಬಿಟ್ಟು ಇನ್ನೊಂದು ಒಂದು ಫಿಲೋಸಾಫಿಕಲ್,
ಕಾನ್ಫಿಡೆನ್ಸ್.
ಇಲ್ಲ ಸರ್,
ಒಂದು ಮನಸ್ಸಿಗೆ ಮುಟ್ಟುವಂಥ ಒಂದು ಸಾಂಗು,
ಹ್ಮ್ ಹ್ಮ್
ಲೈಫ್ ಬಗ್ಗೆ.
ಅದನ್ನು ಅದ್ರದ್ದು ಅದು ನಿಜವಾಗ್ಲೂ ಹೇಳ್ತೀನಿ, ನನಗೆ ಇದಿಷ್ಟು ಸಾಂಗ್ಗಳಲ್ಲಿ ಆ ಸಾಂಗ್ ಲಿರಿಕ್ಸ್ ಭಾಳ ಇಷ್ಟ.
ಯಾವ್ದು ಸರ್? ಒಂದ್ ಲೈನ್ ಹಾಡ್ಬೋದಾ?
ಇಲ್ಲ, ಅದ್ರ ಬಗ್ಗೆ ನಾನು ಡೈರೆಕ್ಟರ್ ಭಾಳ ಸ್ಟ್ರಿಕ್ಟಾಗಿ ನನಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟಿದ್ದಾರೆ.
ಈಗಲೇ ರಿಲೀ ರಿಲೀಸ್ ರಿಲೀವ್ ಅಂತೂ ಮಾಡೋದಿಲ್ಲ ಹಂಗಾದ್ರೆ.
ಇನ್ನು ಮೂರು ಸಾಂಗ್ ಬಗ್ಗೆ ದಯವಿಟ್ಟು ನಾನು ಇವಾಗ ಮಾತಾಡೋದಕ್ಕೆ ಹೋಗಿಲ್ಲ, ಯಾಕೆಂದರೆ ಪ್ರತಿಯೊಂದು ವಿಭಿನ್ನವಾಗಿ ಅದ್ರ ಪಾಡಿಗೆ ಅದು ಹಂತ ಹಂತವಾಗಿ ರಿಲೀಸ್ ಆಗಲಿ.
ಅಷ್ಟು ಸಸ್ಪೆನ್ಸ್ ಕಾಪಾಡ್ತಾ ಇದ್ದೀರಾ ಹಾಗಾದ್ರೆ, ಕತೆನೂ ರಿವೀಲ್ ಮಾಡ್ತಿಲ್ಲ, song.
ಇಲ್ಲ, because the entire music album ಈ ಸಿನಿಮಾದ ಅಷ್ಟು ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್
ಸೊ ಅದನ್ನು ಒಂದೊಂದೇ ಹಂತ ಹಂತ ಈಗ ಈಗ ಒಂದೇ ಸರಿ ನೀವೆಲ್ಲ ಬಡಿಸ್ಬಿಟ್ರೆ ಏನು ತಿನ್ಬೇಕು ಗೊತ್ತಾಗಲ್ಲ.
ಹಾ
ಫಸ್ಟ್ ಯಾವಾಗಲೂ ಕೋಸಂಬರಿನೇ ಹಾಕ್ಬೇಕು, ಹಾಂ, ಆಮೇಲೆ ಎಲ್ಲ ಒಂದೊಂದೇ ಎಲ್ಲ ಒಂದೊಂದೇ ಬರಬೇಕು, ಆವಾಗ ಚೆನ್ನಾಗಿ
ಉಪ್ಪು.
ಕೋಸಂಬರಿನೇ ಹಂಗಿದೆ ಅಂದ್ರೆ ಇನ್ನು ಮೈನ್ ಡಿಶ್ ಇನ್ನು.
ಹಾಂ ಇನ್ನು ಇನ್ನು ಮೃಷ್ಟಾನ್ನ ಭೋಜನ ಹೆಂಗಿರ್ಬೋದು.
ಓಕೆ ಸರ್, ಈ ಒಂದು ಒಂದು ಸಾಂಗ್ ಬಗ್ಗೆ, ಪರ್ಟಿಕ್ಯುಲರ್ ಸಾಂಗ್ ಬಗ್ಗೆ ಅಂತಾನೆ ಮಾತಾಡ್ಬೇಕಾದ್ರೆ, ಈ ಸಾಂಗ್ ರಿಲೀಸ್ ಆಗಿದ ತಕ್ಷಣ ಬಂದಂತ ಪ್ರತಿಕ್ರಿಯೆ ಏನಿತ್ತು? ಕಮೆಂಟ್ಸ್ಗಳ ಹೊರತಾಗಿ ಕಮೆಂಟ್ಸ್ಗಳ ಹೊರತಾಗಿ ಆಸ್ ಎ ಹೀರೋ ಆಗಿ ನಿಮ್ಗೆ?
ಅದೇ ಹೇಳಿದ್ನಲ್ಲಮ್ಮ, ಇಲ್ಲಿವರೆಗೂ ಅಂದರೆ ನಿನ್ನೆ ನಾವು ರಿಲೀಸ್ ಮಾಡೋದಕ್ಕಿಂತ ಮುಂಚೆ, ಇವತ್ತು ರಿಲೀಸ್ ಮಾಡೋಕ್ಕಿಂತ ಮುಂಚೆ ನಿನ್ನೆವರೆಗೂ ಯಾರ್ಯಾರಿಗೆ ಸುಮ್ಮನೆ ತೋರಿಸಿದೀವಿ ಸಾಂಗ್ಗಳನ್ನ, ಅವ್ರಿಗೆಲ್ಲ ಬಂದಿದ್ದು ಒಂದೇ ವರ್ಡ್ ಎಕ್ಸ್ಟ್ರಾಡ್ನರಿ. ಇವಾಗಲೂ ನಾನು ವಾಟ್ಸಪ್ ತೆಗೆದು ತೋರಿಸಿದ್ರೆ ಅದರಲ್ಲೇ ಬರೀ ಒಂದೇ ವರ್ಡ್ ಬರ್ತಾರೆ, ಅದು ಎಕ್ಸ್ಟ್ರಾಡ್ನರಿ.